ಮಾಜಿ ಅಧ್ಯಕ್ಷೆ ಗಿರಿಜಮ್ಮ ಆರೋಪ, ಕಾಮಗಾರಿ ಬಿಲ್ ನೀಡದೆ ಕಿರುಕುಳ. ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಡಿರುವ ಕಾಮಗಾರಿಗೆ ಬಿಲ್ ನೀಡದೆ ಕಿರುಕುಳ. ಪಂಚಾಯಿತಿಯಲ್ಲೇ ಪತಿ ಪತ್ನಿ ಪ್ರತಿಭಟನೆ. ತಾಲೂಕಿನ ಕಾರಹಳ್ಳಿ ಪಂಚಾಯಿತಿಯ ಯಳಬುರ್ಗಿ ಹಾಗೂ ತಿಮ್ಮಾಪುರ ಗ್ರಾಮಗಳಲ್ಲಿ ಮಾಡಿರುವ ಕಾಮಗಾರಿಗಳ ಸುಮಾರು 9 ಲಕ್ಷ ರೂಪಾಯಿ ಬಿಲ್ ನೀಡದೆ ತೊಂದರೆ ನೀಡುತ್ತಿದ್ದಾರೆ ಎಂದು ಆರೋಪ. ಬಂಗಾರಪೇಟೆ ತಾಲೂಕಿನ ಕಾರಹಳ್ಳಿ ಪಂಚಾಯಿತಿಯ ಯಳಬುರ್ಗಿ ಹಾಗೂ ತಿಮ್ಮಾಪುರ ಗ್ರಾಮಗಳಲ್ಲಿ ಮಾಡಿರುವ ಕಾಮಗಾರಿಗಳ ಸುಮಾರು 9 ಲಕ್ಷ ರೂಪಾಯಿಗಳ ಬಿಲ್ ನೀಡದೆ ತೊಂದರೆ ನೀಡುತ್ತಿದ್ದಾರೆ ಎಂದು ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಗಿರಿಜಮ್ಮ ಆರೋಪಿಸಿದ್ದಾರೆ. ತಾಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿ ಗಿರಿಜಮ್ಮ ಹಾಗೂ ಪತಿ ಕೃಷ್ಣಮೂರ್ತಿ ಪ್ರತಿಭಟನೆ ನಡೆಸಿ ಮಾತನಾಡಿದ ಅವರು, ಶಾಲಾ ಕಟ್ಟಡ ರಿಪೇರಿ ಬಿಲ್, ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣದ ಬಿಲ್, ಚರಂಡಿ ನಿರ್ಮಾಣ, ಚರಂಡಿ ಸ್ವಚ್ಛತೆ ಬಿಲ್ ಸೇರಿ ಸುಮಾರು ಒಟ್ಟು 9 ಲಕ್ಷ ರೂಪಾಯಿಗಳ ಬಿಲ್ ಬಾಕಿ ಇದೆ. ಕೇಳಿದ್ರೆ ಬಿಲ್ ನೀಡದೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಅಧ್ಯಕ್ಷರು ತುಂಬಾ ಕಿರುಕುಳ ನೀಡುತ್ತಿದ್ದಾರೆ ಎಂದು ದೂರಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಬೇಕು. ನಾವು ತುಂಬ ಹೀನವಾಗಿ, ನಮ್ಗೆ ತುಂಬ ಅವಮಾನ ಆಗ್ಬಿಟ್ಟಿದೆ ಊರಲ್ಲೇ. ಒಂದು SC ಕಾಲೋನಿಯಲ್ಲಿ ಒಂದು ಚರಂಡಿ ಮಾಡಬೇಕು, 50,000 ರೂಪಾಯಿ ಇಲ್ಲ ನೀವು ಮಾಡಿಸಿ ನಮ್ಗೆ ಕೊಟ್ರಿ ಅಂದ್ರೆ, ಇಲ್ಲ ಉದ್ಯೋಗ ಖಾತ್ರಿ ಮಾಡ್ಕೊಳ್ಳಿ, 2 ಲಕ್ಷ ಕೊಡ್ತೀವಿ ಅಂತಾರೆ. 2 ಲಕ್ಷ ರೂಪಾಯಿ ಜನಕ್ಕೆ ಲೇಬರ್ಗೆ ಹಾಕ್ತಾರೆ, ಅವ್ರು ಎತ್ಕೊಂಡು ಹೋಗ್ತಾರೆ. ನಾವು ಕೈಯಿಂದ ಹಾಕಿ ಮಾಡೋಕ್ಕಾಗೋದಿಲ್ಲ. ಅದೇ 15 ಫೈನಾನ್ಸಲ್ಲಿ ಒಂದು ನಂಬರ್ 1ರಲ್ಲಿ 12 ಲಕ್ಷ ರೂಪಾಯಿ ಡ್ರಾ ಮಾಡಿದ್ರೆ ಇನ್ನು ಎಷ್ಟು ದುಡ್ಡಿದೆ ಗೊತ್ತಿಲ್ಲ. ಮೊನ್ನೆ 8 ಲಕ್ಷ ರೂಪಾಯಿ ದುಡ್ಡಿತ್ತು. ಅದು ನಾನು ಲೆಕ್ಕ ಕೇಳಿದ್ದಕ್ಕೆ ನಿಮ್ದು ಯಾವುದು ಮಾಡೋದಿಲ್ಲ, ನೀವೇನು ಮಾಡ್ತೀವಿ ಮಾಡ್ಕೋಗ್ರಿ ಅಂತೇಳಿ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ಪತ್ರಕರ್ತರು ಮತ್ತು ನಮ್ಮ ಚಿಕ್ಕನಾರಾಯಣವ್ರು ಬಂದಿದ್ದಾರೆ, ಮಣಿಯವರು ಬಂದಿದ್ದಾರೆ, ಅಮರೇಶ್ವರ್ ಬಂದಿದ್ದಾರೆ. ನಾನೆಲ್ಲ ನಮ್ಮ ಸಂಘ ಸಂಸ್ಥೆಯವರ ಸಹಕಾರ ಕೇಳಿದ್ದೇನೆ. ನಾನು ಜಾತಿಯಲ್ಲಿ ಒಕ್ಕಲಿಗ ಇರ್ಬೋದು, ಆದ್ರೆ ನನಗೆ ಜಾತಿ ಕುಲ ಇಲ್ಲ. ಎಲ್ಲ ಜಾತಿ ಕುಲ ನಾನು ಅಂಬೇಡ್ಕರ್ ಅಭಿಮಾನಿ. ಎಲ್ಲ ಗ್ರಾಮದಲ್ಲಿ ನಿನ್ನೆ ಅಂಬೇಡ್ಕರ್ ನಾನು ಮಾಡಿದಂಥದ್ದು ಎಲ್ಲ ಫೋಟೋಸ್ ಬೇಕು ಕೊಡ್ತೀನಿ. ನಾನು ಯಾವುದೇ ಜಾತಿ ಕುಲ ಇಲ್ಲ, ನನ್ನ ಎಲ್ಲ ಮನೆ ಒಂದೇ. ಎಲ್ಲ ಹೆಣ್ಮಕ್ಳು ನನ್ನ ಮನೆ ನಡುಮನೆಯಲ್ಲಿ ಬಂದು ಕೂತ್ಕೊಂಡು ಯಾರು ಬೇಕಾದ್ರೂ ಹೆಣ್ಮಕ್ಳು ಗಂಡ್ಮಕ್ಳು ನನ್ನ ನಡುಮನೆಯಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು. ನನ್ನ ಮನೇಲೆಲ್ಲ ಎಲ್ಲರೂ ಇರ್ಬೋದು. ನಾನು ಯಾರ ಮನೆಗೆ ಹೋದ್ರು ನೇರವಾಗಿರುವಂಥ ಮನುಷ್ಯ. ಅದು ನನಗೆ ತೊಂದರೆ ಕೊಡ್ತಾರೆ, ನನಗೆ ಅವಮಾನ ಮಾಡ್ತಾ ಇದ್ದಾರೆ. ತುಂಬಾ ಹೀನವಾಗಿ ಅವಮಾನ ಆಗಿದೆ. ಅವಮಾನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ದಯಮಾಡಿ ನಂಗೆ ನ್ಯಾಯ ಕೊಡಿಸಿ, ದಯಮಾಡಿ ನ್ಯಾಯ ಕೊಡಿಸಿ. ನಾನು ನ್ಯಾಯ ಸಿಗೋರು ಇಲ್ಲಿಂದ ಎದ್ದೋಗೋದಿಲ್ಲ. ನನ್ನ ಪ್ರಾಣಕ್ಕೆ ಕುತ್ತು ಬಂದ್ರೆ ಇವಾಗಿರೋಂಥ PDO ಮತ್ತು ಅಧ್ಯಕ್ಷ ಇವರೇ ನನಗೆ, ನನ್ನ ಪ್ರಾಣ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಇವರೇ ಜವಾಬ್ದಾರರು. ಮತ್ತೆ SC colony ಚರಂಡಿ ಮಾಡಿದ್ದೀವಿ, ಸ್ಕೂಲ್ಗೆ ಪೈಪ್ ಲೈನ್ ಮಾಡ್ಕೊಟ್ಟಿದ್ವಿ, ಮತ್ತೆ ಟ್ಯಾಂಕ್ ಎಲ್ಲ ಇಟ್ಟು ಮಾಡ್ಕೊಟ್ಟಿದ್ದೀವಿ.
ಅದನ್ನ ನನ್ನ ಹತ್ರ ಬರ್ಸ್ಕೊಂಡು ಸಹಿ ಮಾಡಿಸ್ಕೊಂಡಿದ್ದಾರೆ ಅವರು. ಅವ್ರ ಹತ್ರ ಅವ್ರು ತೊಗೊಂಡ್ರಂತ ಇದು ಬೇಕಾದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ. PDO ನನ್ನ ಹತ್ರ ಬರ್ಸ್ಕೊಂಡು ಸಹಿ ಮಾಡ್ಕೊಂಡಿರೋದು. ಇವಾಗ ಹೇಳ್ತಾರೆ ದಿವ್ಯಾ ಮೇಡಮ್ ನಿಮ್ಗೆ ಬಿಲ್ ಮಾಡಿದ್ರೆ 1,20,000 ರೂಪಾಯಿ. ಬಿಲ್ ಕೊಡಂದ್ರೆ ಪತ್ತೆ ಇಲ್ಲ, ಹೊಡೋಗ್ಬಿಟ್ರು. ಆ ಬಿಲ್ ಕೊಡಂದ್ರೆ ಕೇಳಿದ ತಕ್ಷಣ ಕೊಟ್ಬಿಡಕ್ಕಾಗತ್ತೆ. ಹಂಗಾದ್ರೆ ಯಾಕೆ ಹೇಳ್ಬೇಕು? ಗೊತ್ತಿದ್ರೆ ಮಾತ್ರ ಹೇಳ್ಬೇಕಲ್ಲ. ಬಿಲ್ ಇಟ್ಕೊಂತಾನೆ ಮಾತಾಡ್ಬೇಕು. ಬಿಲ್ ಮಾಡಿದ್ರೆ ನಾನು ಕೊಟ್ಟಿದ್ರೆ ಕೊಡ್ರಿ ಏನು ಆ ಥರ ಅಂತ. ಒಂದು ಸ್ಮಶಾನ ಕ್ಲೀನ್ ಮಾಡಿರೋದು ಮಾತ್ರ ನನಗೆ 50,000 ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ, ಫೋನ್ ಪೇ ಮಾಡಿದ್ದಾರೆ, ಡಾಕ್ಯುಮೆಂಟ್ ಕೊಡ್ತೀನಿ. ಬಟ್ ಇನ್ನು ಯಾವ್ದಾದ್ರು ಒಂದು ನನ್ನ ಮೊಬೈಲಲ್ಲಿ ಆಗಲಿ ಮತ್ತು ಒಂದೇನಾದ್ರು ಕೊಟ್ಟಿದ್ರೆ ಪ್ರೂವ್ ಮಾಡಿಬಿಟ್ರೆ ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ, ರಾಜಕೀಯ ನಿವೃತ್ತಿ ಆಗ್ತೀನಿ.
ಸಂಘಟನಾಕಾರರು ಮತ್ತು ಪ್ರಜಾ ವಿಮೋಚನಾ ಚಳವಳಿಯ ಜಿಲ್ಲಾ ನಾಯಕರು, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಅಂಬರೀಶ್ ಅವರು, ನಾವು ಕೃಷ್ಣಮೂರ್ತಿ ಅಣ್ಣವರು ದೂರವಾಣಿ ಕರೆ ಮಾಡಿದ್ರು. ಕರೆ ಮಾಡತಕ್ಕಂಥ ಉದ್ದೇಶ ಏನಿತ್ತು ಅಂತ ಹೇಳ್ಬಿಟ್ಟು ನಾನು ಪಂಚಾಯತಿಗೆ ಬಂದ ಮೇಲೆ ಗೊತ್ತಾಯಿತು. ಕೃಷ್ಣಮೂರ್ತಿ ಅಣ್ಣ ಮತ್ತು ಅವ್ರ ಧರ್ಮಪತ್ನಿ ಮತ್ತು ನಾರಾಯಣಗೌಡ ಪುತ್ರ, ಇವರು ಸುಮಾರು 8 ವರ್ಷಗಳಿಂದ ಅವರು ಕಾರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಹಳ್ಳಿಗಳಲ್ಲಿ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಿಂದ ಅವರು ಕಾರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಂಥ ಅವರ ಆಸುಪಾಸಿನಲ್ಲಿ ಇರ್ತಕ್ಕಂಥ ಏನು ಕಾಮಗಾರಿಗಳಿದೆ, ಪಂಚಾಯತಿಗೆ ಒಳಪಟ್ಟಿರ್ತಕ್ಕಂಥ ಕಾಮಗಾರಿಗಳು, ನರೇಗಾ ಯೋಜನೆ ಅಡಿ ಆಗಿರ್ಬೋದು ಮತ್ತು ಇನ್ನಿತರ ಯೋಜನೆಗಳಾಗಿರ್ಬೋದು, ಆ ಯೋಜನೆಗಳಲ್ಲಿ ಅನೇಕ ರೀತಿಯ ಕಾಮಗಾರಿಗಳು ಮಾಡಿದ್ದಾರೆ. ಆ ಕಾಮಗಾರಿಗಳ ತಕ್ಕಂತೆ ಅವ್ರು ಯಾವುದೇ ರೀತಿಯಾದಂಥ ಮಾಡಿರ್ತಕ್ಕಂಥ ಕಾಮಗಾರಿಗಳು ಅವರು ತನ್ನ ಸ್ವಂತ ಸ್ವಯಾರ್ಜಿತ ಹಣವನ್ನು ಹಾಕಿ ಕಾಮಗಾರಿಗಳನ್ನು ಮಾಡಿದ್ದಾರೆ. ಕಾಮಗಾರಿಗಳು ಮಾಡಿರ್ತಕ್ಕಂಥ ಆ ಕಾಮಗಾರಿಗಳಿಗೆ ಯಾವುದೇ ರೀತಿಯಾದಂಥ ಈ ಪಂಚಾಯಿತಿಯಲ್ಲಿ, ಕಾರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅನುದಾನಗಳನ್ನು ಬಂದಿರತಕ್ಕಂಥ ಅನುದಾನಗಳನ್ನು ಮಾಡ್ತಕ್ಕಂಥ ಕಾಮಗಾರಿಗಳು ಬಿಡುಗಡೆ ಮಾಡದಿರ್ತಕ್ಕಂಥ ಕಾರಣದಿಂದಾಗಿ ಅವರು ಧರಣಿ ಕೂತ್ಕೊಂಡಿದ್ರು. ಆ ಧರಣಿಗೆ ನೀವು ನಿಮ್ಮ ಸಹಕಾರ ಬೇಕು ಅಂತ ಹೇಳಿದ್ರು. ನಾನು ನಿಜವಾಗಿ ನೀವು ಮಾಡಿರ್ತಕ್ಕಂಥ ಕಾಮಗಾರಿಗಳಿಗೆ ಏನಾದರೂ ಅವರು ಬಿಲ್ಲುಗಳನ್ನು ಏನಾದರೂ ಪಾವತಿ ಮಾಡದೇ ಇದ್ದ ಪಕ್ಷದಲ್ಲಿ ಸಂಪೂರ್ಣವಾಗಿ ನಮ್ಮ ಬೆಂಬಲ ಇದೆ ಅಂತ ಬಿಟ್ಟು ಹೇಳಿದ್ವಿ. ಅದರ ಪ್ರಕಾರ ನೋಡಿದ್ರೆ ಕೃಷ್ಣಮೂರ್ತಿ ಮತ್ತು ಅವ್ರ ಧರ್ಮಪತ್ನಿ ಮತ್ತು ಅವರ ನಾರಾಯಣಮ್ಮ ಅವ್ರ ಮಗ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿ ನಿಜ ಅಂತ ಹೇಳ್ಬಿಟ್ಟು ನಮಗೆ ಗೋಚರಿಸ್ತಾ ಇದೆ. ಆ ಗೋಚರಿಕೆಯಿಂದ ನಾವು ಈ ಸಂದರ್ಭದಲ್ಲಿ ನಾವು ಇವರು ಮಾಡಿರ್ತಕ್ಕಂಥ ಕಾಮಗಾರಿಗಳು ಬಿಲ್ಲುಗಳು ಮಾಡೇ ಇಲ್ಲ. 50,000 ರೂಪಾಯಿಗಳು ಬಿಲ್ಲುಗಳು ಮಾತ್ರ ಮಾಡಿರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಅದು ಫೋನ್ ಪೇ ಮಾಡಿರೋದು. ಇನ್ನು ಇನ್ನಿತರೆ 8,50,000 ರೂಪಾಯಿಗಳ ಬಿಲ್ಲುಗಳನ್ನು ಪಾವತಿಸದೇ ಇರುವ ಕಾರಣದಿಂದಾಗಿ ಅವರು ಸಂಬಂಧಪಟ್ಟಂಥ ತಾಲೂಕು ಪಂಚಾಯತಿ, ಕಾರಹಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಉನ್ನತ ಮಟ್ಟದ ಅಧಿಕಾರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWS Kannada. Vagdevi Vidyaniketan, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಒಮ್ಮೆ ಭೇಟಿ ಕೊಡಿ. 2025 ಹಾಗೂ 26ನೇ ವರ್ಷದ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಪ್ರವೇಶ ಪ್ರಾರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9364044100 ಅಥವಾ ಭೇಟಿ ಕೊಡಿ ನಮ್ಮ ವಿಳಾಸ: ವಾಗ್ದೇವಿ ವಿದ್ಯಾನಿಕೇತನ್, ಕೆಜಿಎಫ್ ಮುಖ್ಯ ರಸ್ತೆ, ಎಸ್ವಿಆರ್ ಕಲ್ಯಾಣ ಮಂಟಪ ಹತ್ತಿರ, ಬಂಗಾರಪೇಟೆ.